ಓ ಏನವ್ವ, ಏನಿಬ್ರು ಕುತ್ಕ ಮಾತಾಡ್ತಾ ಇದ್ದೀರಿ ಅಲ್ಲ ಕಣಮ್ಮ? ಅಯ್ಯೋ ಸೊಸಿಲನ್ನ ಒಂದ್ ದಿವ್ಸಕ್ಕೆ ಒಂದ್ಸತಿನಾರು ನೋಡ್ಲಿಲ್ಲ ಅಂದ್ರೆ ನನಗೆ ಜೀವಕ್ಕೆ ಸಮಾಧಾನನೇ ಹಾಕಿಲ್ಲ ಕಣಮ್ಮ. ಏನು ಅಕ್ಕ ತಂಗಿಯರಿಗಿಂತ ಹೆಚ್ಚಾಗಿ ಹಚ್ಕೊಬಿಟ್ಟಿವಿ. ಭಾಳ ಇಷ್ಟ ಕಣಮ್ಮ, ಒಬ್ರಿಗೊಬ್ರು ಅಷ್ಟು ಇಷ್ಟಪಡ್ತೀವಿ ನಾವು. ಅವಳು ಮಾಡಿದ್ ನಾನು ಕೊಡ್ತಾಳೆ, ನಾನು ಮಾಡಿದ ಅವಳು ಕೊಡ್ತೀನಿ. ಇದೇ ಅಲ್ವಾ ಋಣಾನು ಬಂದ ಅನ್ನೋದು. ನಿಜಕ್ಕೂ ಭಾಳ ಖುಷಿ ಕಣಮ್ಮ, ಭಾಳ ಖುಷಿ ನನಗೆ ಇಳ್ಕಂಡ್ರೆ. ಕರ್ಗಮ್ಮ ಬವ್ವ ಬಳಿಕೆ ಅದೇ ಕಾಲ ನಿಂತ್ಕೊಂಡೆ. ಯಾರಮ್ಮ? ಅಯ್ಯೋ ಭಾಗ್ಯರ ಮನೆಗೆ ದೊಡವ ಬಂದದೆ, ಅತ್ತೆ ಕರ್ಕ ಬಂದೆ. ಸೋಸಿಲ ನೋಡ್ಲಿ ಮಗವ ಅನ್ಬಿಟ್ಟು. ಓ ಸರಿ ಸರಿ, ಯಾರು ಬಮ್ಮ ಒಳಿಕೆ? ಓಹೋ ಸೋಸಿಲ ಏನ್ ಚಂದಾಗಿದೀಯವ್ವ. ಕರ್ಗಮ್ಮ ನೀನಮ್ಮ? ಓ ನೀನೇ ಇಲ್ಲಿ? ಓ ನಿಮ್ಮನೆ ಮುಂದ್ಗಡೆ ಭಾಗ್ಯ ಇಲ್ವಾ? ನನ್ನ ತಂಗಿ ಮಗಳೇ ಕಣವ. ಓ ಕರ್ಗಮ್ಮ, ಏನ್ ನಿನ್ ಗೊತ್ತಾ? ನಮ್ಮ ಸೊಸಿಲ ನಿನ್ ಪರಿಚಯ ಇವ? ಹ್ಞೂ ನಮ್ಮೂರೇ, ನಮ್ಮೂರೇ ಅಲ್ವಾ ಕರ್ಗಮ್ಮ? ಅವಾಗ ನೀವೆಲ್ಲ ಗೊತ್ತು ಕಣವ್ವ, ಗೊತ್ತು ಗೊತ್ತು ಇವ್ರೆಲ್ಲ ನನ್ಗೆ ಗೊತ್ತಿಲ್ವಾ? ನಮ್ಮೂರೇ ತಾನೇ. ಇವಳು ಒಂದೇ ಊರಿಗೆ ಮದುವಾಗಿದ್ಲು. ಅಯ್ಯೋ ಇವಳ್ಯಾಕಪ್ಪ, ಇವಳ್ಯಾಕೆ ಬಂದು ನನ್ನ ಮಾನ ಮರ್ವಾದಿ ಕಳೆಯಕ್ಕೆ? ಅಮ್ಮ ಹೋಗಮ್ಮ, ಊಟ ಮಾಡು, ಆಮೇಲೆ ಕುತ್ಕೊಂತ ಅಲ್ಲರ್ಕ್ ಮಾತಾಡಕ್ಕಾಯ್ತದೆ, ಊಟ ಮಾಡು. ಓಹ್ ಗೊತ್ತಕ್ಕ ನಿನ್ಗೆ ಇವಳು? ಅಯ್ಯೋ ಗೊತ್ತಿಲ್ವಾ, ನಮ್ಮೂರ್ಗೆ ಒಂದೇ ಊರಿಗೆ ಸ್ವಾದ್ರು ಮಾವನ್ ಮದುವಾಗಿತ್ತು. ವಾ ಏನ್ ಸೊಸಿಲೆ, ವಾ ನೀನು ಏಳ್ನೇಲೆ ಸ್ವಾದ್ರ ಮಾವನ್ ಮದ್ವೆ ಆಗಿರೋ ವಿಷಯವ? ಇವರು ಸ್ವಾದ್ರ ಮಾವನ ಜವರಣ ಯಾಕವ ಸೊಸಿಲ ಏ ಹೇಳಿಲ್ವ ಪಾಪ ಏನುವೆ? ಏನಮ್ಮ ಏನು ಹೇಳಿವಲ್ಲ ಅಂತ? ವಾ ಹೇಳ್ತೀನಿ ಕೇಳ್ಕೊ. ಇವಳು ಸೊಸಿಲ. ಅಮ್ಮ ಸುಮ್ಕಿರಮ್ಮ, ಈಗ ಯಾಕವೆಲ್ಲವ ಇಂದ್ಲು ಮುಂದ್ಲ ಮಾತಾಡಕ್ ನಂಗೆ ಇಷ್ಟ ಇಲ್ಲ ಕಣಮ್ಮ. ಊಟ ಮಾಡೋ ಊಟವ ಇಕ್ಕೊಡ ಒಂಚೂರು ಊಟ. ಸುಮ್ಕಿರ್ ಸೊಸಿಲ, ಅದೇನೋ ಹೇಳ್ತದಲ್ಲ ಹೇಳಿ. ಹೇಳ್ತೀನಿ ಕೇಳ್ಕೊ. ಒಂದೂರ್ಗೆ ಸ್ವಾದ್ರು ಮಾವನ್ ಮಗನ್ಗೆ ಮದ್ವಾದ್ಲು. ಇವಳು ಅವನ ಕೂಟ ಒಂದಿಲ್ಲ ತಾಯಿ. ಒಂದ ಹೋದಾಗ ಅವನುವೇ ಅದೇನೋ ಆರು ತಿಂಗ್ಳಿಗೆ ಹೋಗೋದು, ಮೂರು ತಿಂಗ್ಳಿಗೆ ಬರೋದು ಹಿಂಗೆ ಇದ್ದ. ಅವನು ಇವಳು ಕುಟ್ಟು ಒಂದಿಲ್ಲ. ಅದಕ್ಕೆ ಇವಳು ಅವನ್ನ ಬುಟ್ಟಾಕ್ಬಿಟ್ಟು ಇನ್ನೊಬ್ರು ಕರ್ಕೊಂಡು ಓಡೋದಳು. ಓಡೋಗಿದ್ಕೆ ಇವತ್ತು ಹಿಂಗೆ ಎಲ್ಲ ತೀರ್ಮಾನ ಆಗಿ ಇವಳನ್ನ ಊರಿಂದ ಹಚ್ಕ ಹಾಕಿರೋದು. ಆ ಇದೇನು ಸೊಸಿಲ, ಇದೇ ನಿಮ್ಮ ಅಮ್ಮ ಹಿಂಗೆ ಹೇಳ್ತಾರೆ ನಿಜವಾ? ಅಯ್ಯೋ ಅಕ್ಕ ಅದು ನಾನೇ ಕವ್ವ, ನಾನ್ಯಾಕೆ ಸುಳ್ಳು ಹೇಳ, ನೀ ಕೇಳು ಸೊಸಿಲ್ನೇಯ. ಹೆಂಗೋ ಊರಿಂದ ಬಯಸ್ಕಾರ ಹಾಕಿಸ್ಕೊಂಡು ಮಗ ಹೆಂಗೋ ಎತ್ಕೊಂಡು ಗಂಡನ್ ಕೊಟ್ಟು ಪಾಠ ಮಾಡ್ಕೊ ಹೋಯ್ತಾವಳೆ. ಇವನ್ ಕೊಟ್ಟಾರೆ ನೀ ಎತ್ತಾಗಿರವ ತಾಯಿ, ಇವನ್ ಕೊಟ್ಟು ಅಚ್ಚುಕಟ್ಟಾಗಿ ನೀ ಎತ್ತಾಗಿರು. ಏನು ಮಾಡಿ ಹುಡುಗ ಬುದ್ಧಿ ಕಲಿಬಾರ್ನೆ ಕಲ್ತ್ಕೊಂಡು ಮಾಡಬಾರ್ನೆ ಮಾಡ್ಕೊಂಡು ಮನೆ ಹಾಳು ಮಾಡ್ಕೊಂಡು ಕೂತ್ಕೊಂಡ್ರೆ ಅದದವ್ವ ತಾಯಿ. ಹಾಂ ಅಕ್ಕೆ ಏನು ಮಾಡೋಕ್ಕಾಯ್ಕಿಲ್ಲ, ಕಾಲ ಕಲೀರಿ. ಅಲ್ಲಕ್ಕನ್ ಸೊಸಿಲ, ನಾವು ಇಷ್ಟೊಂದು ಚೆನ್ನಾಗಿವಿ, ನನ್ನ ಕುಟ ಈ ವಿಷಯ ಏನು ಹೇಳಿವಲ್ಲ ನೀನು? ಅಲ್ಲಕ್ಕನ್ ಸೊಸಿಲ, ಈ ವಿಷಯ ನಾನು ಕೊಟ್ಟು ಎಣ್ಣೆ ಇಲ್ವಲ್ಲ ನೀನು? ಅಯ್ಯೋ ಅದು ಯಾವ್ದು ಆಡ್ಸುದಿ ಅಂತ ಹೇಳ್ಕೊಳ್ಳನೆ, ಅಕ್ಕಿ ಹೇಳ್ಕೊಳ್ಳಿಲ್ಲ. ಮತ್ತೆ ಎಲ್ರು ನೋಡ್ಬಿಟ್ಟು ಹಾಡ್ಕತ್ತಿದ್ದೆ, ಅವ್ರ ಹಂಗೆ ಇವ್ರು ಹಿಂಗೆ ಅಂತ. ಅದಕ್ಕೆ ಹೇಳೋದು ಯಾವತ್ತೂ ಮೊದಲು ನಮ್ಮ ತಟ್ಟೆಲಿ ಏನು ಬಿದ್ದಿದ್ದದು ಅಂತ ನೋಡ್ಕೋಬೇಕು, ಕಂಡೋರ್ ತಟ್ಟೆಲಿ ಏನು ಬಿದ್ದದು ಅಂತ ಆಮೇಲೆ ನೋಡಬೇಕು ಕಣವ್ವ. ಮೊದಲು ಅಚ್ಚುಕಟ್ಟಾಗಿ ನಮ್ಮ ತಿಕ್ಕ ತೊಳ್ಕೊಬೇಕು ಅನ್ನೋದು ಯಾಕೆ ಹೇಳು? ಇದಕ್ಕೆ ಮತ್ತೆ ಇನ್ನೊಬ್ಬರ ಬಗ್ಗೆ ಮಾತಾಡೋದು ಒಗ್ರವಾಗಿ ಅದೆಲ್ಲ ಸರಿಲ್ಲ ಕಣವ್ವ. ದೇವರು ಒಳ್ಳೇದು ಕೊಡಕ್ಕಿಲ್ಲ.
ಹ್ಞೂ, ಏನೇನೋ ಮಾತಾಡ್ತಿದ್ದೆ ಅವ್ರವ್ರ ಬಗ್ಗೆ. ಯಾಕೆ ನಿನ್ನ ಮುಚ್ಚು ಮಡಿಕೊಬಿಟ್ಟು ಇನ್ನೊಬ್ರು ಮಾತಾಡ್ಬಿಟ್ರು ಸರ್ ಬಂದದ? ಅಯ್ಯಮ್ಮ, ನಾನು ಯಾವಾಗ ಮಾತಾಡಿದನು? ನಾನು ಯಾರ ಬಗ್ಗೆನೂ ಮಾತಾಡಕ್ಕಿಲ್ಲ ಹಂಗೆ. ಇದೇನಮ್ಮ ಹಿಂಗಂದಿವನಮ್ಮ ನೀನು? ಸುಶೀಲ, ಹೋಯ್ತೀನಿ, ಕೆಲಸ ಅದೇ. ಅಕ್ಕ ಕುತ್ಕಕ್ಕ. ಅಯ್ಯೋ, ಇಲ್ಲೇನು ಕೆಲಸ, ಹೋಯ್ತೀನಿ. ನಮ್ಮ ಮನೆಯವರು ಬೈತಾರೆ ನನಗೆ, ಏನು ಎಷ್ಟೊತ್ತಿನಲ್ಲಿ ಅಲ್ಲಿ ಹೋಗೋ ಕುತ್ಕೋತೀಯ ಅಂತ. ನಾನು ಇನ್ಮೇಲೆ ಜಾಸ್ತಿ ಬರೋಕ್ಕಾಗಿಲ್ಲ ಕಣಮ್ಮ, ತಪ್ಪು ತಿಳ್ಕೊಬೇಡ ನೀನು. ಅದೇ ನೀನು ನೋಡು, ನಾವು ಇಷ್ಟು ವಿಶ್ವಾಸವಾಗಿದ್ರು ನೀನು ಈ ವಿಷಯ ಹೇಳೇಲ್ಲ. ನಾನು ಎರಡನೇ ಮದುವೆ ಆಗಿರೋದು ಅಂತ ಹೇಳುವೆ ನೀನು ಅಂತೇಳು. ಹೇಳ್ದಾನೆ ಬಿಟ್ಟು ನೀನು ನನಗೆ ಮೋಸ ಮಾಡ್ದಲ್ಲ ನೀನು, ಸರಿ ನೀನು ಮಾಡಿದ್ದು. ಹ್ಞೂ ಸರಿ ಬಿಡು. ಅಯ್ಯೋ ಅಕ್ಕ, ನಾನು ಸರಿಯಾದ ಸಮಯ ಬಂದ್ಲಿ ಹೇಳೋದು ಅನ್ಕೊಂಡಿದ್ದೆ ಕಣಕ್ಕ. ಸರಿ ಬಿಡು. ಅಯ್ಯೋ, ನಿಂಗೆ ಇಷ್ಟ ಇದ್ರೆ ಹೇಳ್ತೀಯ, ಕಷ್ಟ ಆದ್ರೆ ಇರ್ತೀಯ. ನಾವು ಯಾರು ನಾವ್ಯಾರು ಬೇಕಾದವರಾಗಿವ್ರು ಹೇಳುವೆ, ಬೇಡ ಬರ್ದವರಾಗಿರ್ತಾನೆ ಹೇಳ್ದಾನೆ ಇದ್ದಿರೋದು ನೀನು. ಅಕ್ಕ, ಹಂಗೆ ಏನಿಲ್ಲ ಕಣಕ್ಕ, ನೀನು ಅಷ್ಟಕ್ಕೆಲ್ಲ ಇಷ್ಟೊಂದು ಬೇಜಾರು ಮಾಡ್ಕೊಂಡಾರ? ಸರಿ, ಮನೆ ಹತ್ರ ಕೆಲಸ ಅದೇ, ನಾನು ಹೋಯ್ತೀನಿ. ಎಲ್ಲವ ಎಲ್ಲ ನಿನ್ ಗಂಡ ಜಾವರ? ಅಲ್ಲ ಕಣಮ್ಮ, ನಿನ್ಯಾರಮ್ಮ ಹೇಳಕ್ ಹೇಳ್ದವರು ಎಲ್ಲ ಪುರಾಣ ಎಲ್ಲ ಹೇಳು ಅಂತ ಹೇಳಿದ್ರೆ? ಅಲ್ಲ, ನಾನು ಇರೋದು ಹೇಳ್ದೆ, ಇಲ್ದೋದೇನಾರು ಹೇಳೋದ್ನ? ಸರಿ ಬಿಡು, ನೀನುವೆ ಸರಿಯಾಗಿ ಮಾತಾಡ್ತಿ ಕಣ. ಏನು ಇಲ್ದೋದ ಹೇಳ್ಗಿಳಿದ್ನ ಹೇಳು, ಇರತ್ತಾನೆ. ನಾನೇನು ತಟ್ಲು ತಟ್ವಟ ಇಲ್ದೋದೆಲ್ಲ ಮಾತಾಡಕ್ಕಿಲ್ಲ ಕಣವ, ಇರೋದೇ ಹೇಳಿರೋದು. ನೀನೇನೋ ನನ್ನ ನನ್ನ ತಂಗಿ ಮಗಳ ಬಗ್ಗೆ ಮಾತಾಡ್ತಿದ್ದಂತಲ್ಲ ಯಾಕೆ? ನನ್ನ ತಂಗಿ ಮಗಳು ನ್ಯಾಯಯುತವಾಗಿ ಅವಳೆ. ಮೊದಲು ನೀ ನ್ಯಾಯಯುತವಾಗಿರೋದ್ ಕಲಿ, ನಿನ್ನ ಎತ್ತಿಗೆ ಬೆಂಕಿ ಇಕ್ಕ. ಓಹೋ, ಏನಮ್ಮಿ ನೀನು ನನ್ನ ತಂಗಿ ಮಗಳ ಬಗ್ಗೆ ಯಾಕೆ ನೀನು ಮಾತಾಡ್ತಿದ್ದೆ? ಭಾಗ್ಯನ ಬಗ್ಗೆ ನೀನು ನನ್ನ ತಂಗಿ ಮಗಳ ಕಾಸಂದ್ರೆ ಹೋಗ್ಬೇಕು ನೀನು. ನ್ಯಾಯಯುತವಾಗಿ ಬುದ್ಧಿ ಕಲಿಯಾಗ ಗುರ್ಸಟ್ಟಿ ಊರ್ನಿ ಹಾಳು ಮಾಡ್ಬಿಟ್ಟು ಬಂದು ಇಲ್ಲಿ ಸೇರ್ಕೊಂಡಿದ್ದಿ. ಇಲ್ಲಾರೆ ನ್ಯಾಯಯುತವಾಗಿ ದೇವರು ಒಂದು ಮಗ ಕೊಟ್ಟದೆ, ಸಾಕೊಂಡು ಸಲ್ಕೊಂಡು ಹೋಗತ್ ಕಲಿಯಾಗ ಗುರ್ಸಟ್ಟಿ. ಇನ್ನೊಬ್ರು ಮನೆ ಸುದ್ದಿ ಯಾಕೆ ನಿನಗೆ? ಹಾಂ, ಯಾಕೆ ನನ್ನ ತಂಗಿ ಮಗಳು ಸುದ್ದಿ ಮಾತಾಡಿ ಅಂತಲ್ಲ ನೀನು ಬಾಯಿ ಹುಳ ಸುರಿಯ? ನಿನಗೆ ಬರ್ಬಾರ್ ಬಂದು ಹೋಗ, ನೀನು ಯಾಕೆ ಕೊಟ್ಟೋಗ? ಓಹೋ, ಈಗ ನಿನ್ನ ನೋವಾಯ್ತದೆ. ನನ್ನ ತಂಗಿ ಮಗಳಿಗೆ ಮಾತಾಡಿದೀಯಲ್ಲ, ನನ್ನ ತಂಗಿ ಮಗಳು ನುಂತ್ಕೊಳಕ್ಕಿಲ್ವಾ? ಅವಳು ಸಾಪ ತಟ್ಟಕ್ಕಿಲ್ವಾ ನಿನಗೆ? ಸಾಪ ತಟ್ಟಕ್ಕಿಲ್ವಣ ನಿನಗೆ? ನೀನು ಯಾವತ್ತಾಗಿ ಬೆಂಕಿ ಇಕ್ಕ. ಅಮ್ಮ, ನಾನೇನು ಮಾತಾಡಿದನು? ನಾನು ಏನು ಮಾತಾಡಿಲ್ಲ ಕಣಮ್ಮ. ಓಹೋ, ಮಾತಾಡಿಲ್ಲ ಮಾತಾಡಿಲ್ಲ ನೀನು. ಯಾವತ್ತಾಗಿ ಬೆಂಕಿ ಇಕ್ಕ. ಮೊದಲು ನೀನು ಯಾವಾಗಿರ್ನೆ, ಆಮೇಲೆ ಇನ್ನೊಬ್ಬರ ಬಗ್ಗೆ ಮಾತಾಡಿವೆ. ನಿನ್ ಜನ್ಮ ಜಾಲಾಡ್ಬಿಡ್ತೀನಿ ಕುರ್ಸಟ್ಟಿ. ಇನ್ನೊಂದ್ಸತಿ ಏನಾರೇ ನನ್ನ ಮಗಳು ಸುದ್ದಿಗೆ ಹೋದೆ, ನನ್ನ ಮಗಳು ನಿನ್ನಂಗೆ ಇವನು ಬಿಟ್ರ ಅವ್ನು ಯಾರು, ಅವ್ನು ಬಿಟ್ರೆ ಇವ್ನು ಯಾರು ಅನ್ಕಣ್ಣೆ ಕಣ್ಣೆಕ್ಕ ಹೋಗಿಲ್ಲ ಕಣ್ಣೆ. ಕಟ್ಕೊಂಡಿರೋ ಗಂಡ ಹಾಂ ಸತ್ ಮೇಲೆ ನೀ ಎತ್ತಾಗ ಅವಳೆ ನನ್ನ ಮಗಳು. ಸತ್ರುವೆ ಗಂಡಿಲ್ದ ಹೋದ್ರುವೆ ನೀ ಎತ್ತಾಗ ಜೀವನ ಮಾಡ್ಕೊ ಹೋಯ್ತಾವಳೆ ಕಣ್ಣೆ. ನೀನೇನೇ ಮಾತಾಡೋದು ನೀನು ಗುರ್ಸಟ್ಟಿ? ಬೀದಿಲಿ ನಿಂತ್ಕೊಂಡು ಹರಾಜ್ ಹಾಕ್ಬಿಡ್ತೀನಿ ಮಾನ ಮರ್ವಾದಿಯ. ಎಟ್ ಎಟ್ ಬುದ್ಧಿ ಕಲ್ತ್ಕೊಂಡು ಮಾತು ಕಿತ್ತಾಡಿದ್ರೆ ಗುರ್ಸಟ್ಟಿ. ಓ, ಸಾದ್ರ ತಿಳ್ಕೊಬಿಟ್ಟವಳೆ ಸಾದ್ರುವ. ಮಾತಾಡಕ್ ಹೋಗಿದ್ನಾ ನೋಡಿದ ನೀನು? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣಮ್ಮ. ಅದೇ ಸರಿ, ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ರಿ ನೀವು. ಓ ಹೋಗಮ್ಮ ಸುಮ್ಮನೆ ನೀನು ಕರೆಕ್ ಬಂದಿದ್ದ ನಿನ್ನ ಬಾ ನೋಡಿ ಇಲ್ಲಿ ಅಂತ. ಹೊಡಿತೀನಿ ಬರ್ಲು ಕಿತ್ತೋಗಾಗೆ ಕಿತ್ತೋದ್ ಗುರ್ಸಟ್ಟಿ. ಮಾತಾಡ್ತಾಳೆ ಮಾತಾ ತಿರ್ಗವ. ಏನೇ ಮಾತಾಡೋದು ನೀನು? ಏನ್ ಮಾತಾಡೋದು ನೀನು? ಒನಕ ಹೋಯ್ತೀನಿ ಬಾ ಆಮೇಲೆ ಮನೆ ತಕ್ಕೆ. ಹಾ ಸರಿ ಹೋಗವ, ಹೋಗುವ ಆಯ್ತು. ಓಹೋ, ಏನವ್ವ ಸೋಸೀಲ, ಏನಿದ್ ನಿಂದು ಪುರಾಣ? ಅಮ್ಮ, ಅವಳಿಗೆ ನಾನು ಕಂಡ್ರೆ ಹಾಕಿಲ್ಲ, ಅಕ್ಕೆ ಏನೇನೋ ಮಾತಾಡ್ತಾಳೆ ಕಣ್ರಮ್ಮ, ನಂಬೇಡಿ. ಆ, ಪಾಪ ಅಕ್ಕ ಒಂಟೆ ಹೋಯ್ತಲ್ಲ ಬೇಜಾರು ಮಾಡ್ಕೊಂಡು. ನೋಡ್ ಸೊಸಿಲ, ಒಂದು ಮಾತು ಹೇಳ್ತೀನಿ ತಿಳ್ಕೊಬಿಡು. ಯಾವತ್ತುವೇ ಇನ್ನೊಬ್ರ ಬಗ್ಗೆ ಹಗುರವಾಗಿ ಮಾತಾಡಕ್ ಹೋಗ್ಬೇಡ್ದು ಕಣವ್ವ. ಅವ್ರು ತಪ್ಪೇ ಮಾಡಿರ್ಲಿ, ಅದ್ರ ಬಗ್ಗೆ ನಾವು ಎತ್ತ ಮಾತಾಡಕ್ಕೆ ಹೋದ್ರೆ ಹಿಂದಿಂದ ನಮ್ಮನ್ನು ಮಾತಾಡೋಕ್ಕೆ ನಮ್ಮನ್ನು ಹಾಡ್ಕೊಳಕ್ಕೆ ಜನಗಳು ಇರ್ತಾರೆ. ಆ ಭಗವಂತ ಮೇಲೆ ಕುತ್ಕೊಂಡು ನೋಡ್ತಾ ಇರ್ತಾನೆ ಕಣ್ಮಗ. ಯಾರನ್ನೂ ಅಷ್ಟು ಹಗುರವಾಗಿ ನೋಡಕ್ಕೆ ಹೋಗ್ಬೇಡ್ದು, ಒಬ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಕ್ಕೆ ಹೋಗ್ಬೇಡ್ದು. ದೇವರು ಒಳ್ಳೇದು ಕೊಡೋಕ್ಕಿಲ್ಲ ತಿಳ್ಕೊಬಿಡು ನೀನು. ಇಷ್ಟೆಲ್ಲ ನೊಂದಿ ಬೆಂದಿ ಅವಮಾನಗಳು ಅನ್ಭವಿಸಿದೀಯ ನೀನು, ಹೆಂಗಿರ್ಬೇಕಲೆ ನೀನು ತೂಕವಾಗಿ ನೀನು? ಆ, ಪಾಪ ಬಾಗಿನ ಬಗ್ಗೆ ಏಟೆಲ್ಲ ನಮ್ಮ ಜೊತೆ ಮಾತಾಡಿದ್ದೀನಿ ನೀನು, ಮಾತಾಡ್ಬೋದಾ? ಅವಳ ಸೇರ್ಕೊಂಡು ಸೇರ್ಕೊಂಡು ನೀನು? ಹಾಂ, ಅಯ್ಯೋ, ಅದೇನು ಬುದ್ಧಿ ಕಲ್ತಿದ್ದೀರೋ, ಅದೇನು ದೇವರು ಬುದ್ಧಿ ಕೊಟ್ಟಿದ್ದೋ ನಿಮಗೆ ಕಾಣೆ ಕಂಡ್ರವ್ವ. ಮಾತಾಡ್ರು ತಿಕ್ಕ ಮೊಕ್ಕ ಹುರ್ಕತ್ತಿದ್ದೀರಿ. ಏನಾರು ಮಾಡ್ಕೊಳ್ಳಿ, ನಮಗೆ ಏನು ಹೊಸಿಯ ತೂಕ ನೋಡಿ ಮಾತಾಡೋದು ಕಲಿಯೇ. ಅಷ್ಟು ನಮ್ಮ ಯೋಗತೆ ತಿಳ್ಕೊಂಡು ಇನ್ನೊಬ್ರ ಬಗ್ಗೆ ಮಾತಾಡ್ಬೇಕಾ ಬ್ಯಾಡವಾ ಅಂತ ಯತ್ನೆ ಮಾಡ್ಕೊಂಡು ಮಾತಾಡಬೇಕು. ಬಾಯದೇ ಅಂದ್ಬಿಟ್ಟು ಬೋಗ್ಳದಲ್ಲ ಕಣವ್ವ. ಏನ್ ಜೀವನ ಅಂದ್ರೆ ಅಷ್ಟ್ ಸುಲಭ ಅನ್ಕೊಬಿಟ್ಟಿದೀಯ ನೀನು? ಮಾಡಿ ನಡಿ ಬಂಗ್ವ. ಸರಿ ಸರಿ, ಅದೇನು ಮಗಿ ನೋಡ್ಕೊಂಡ್ ಮನಿಕೋ, ಹೋಯ್ತೀನಿ. ಅಯ್ಯೋ ಅಮ್ಮ, ಯಾರಿಗೂ ಹೇಳ್ಬೇಡಕ್ಕ ನಮ್ಮ ಈ ಸುದ್ದಿಯ. ಎಲ್ರು ಹೇಳ್ಕೊಂಬಂದ್ರೆ ಅಕ್ಕಪಕ್ಕದಲ್ಲಿ ಮರುವದಿರಕ್ಕಿಲ್ಲ. ಓ, ನೀನು ಮಾತ್ರ ಮರುವದಿ, ಅದೇನು ಎಲ್ಲರಿಗೂ ಇಲ್ವಾ? ನಾನು ಯಾಕೆ ಹೇಳಕ್ ಹೋಗನೆ? ನನಗೆ ಯಾಕ ಮನ ಹಾಳು ಬುದ್ಧಿ, ಇಲ್ಲಿಂದ ಅಲ್ಗ ಅಲ್ಲಿಂದ ಇಲ್ಲಿ ಗಂಟಾಕೋ ಬುದ್ಧಿಯ ನಾನು ಕಲ್ತಿಲ್ಲ ಕಣವ. ಸರಿಯಾ, ಆ ಬುದ್ಧಿ ಕಲ್ತಿದ್ರೆ ನಾನು ಯಾಕೆ ಇನ್ನು ಈ ಪಾಟಿ ವಯಸ್ಸಾದ್ರೂ ಇರಬೇಕಾಗಿತ್ತು? ನೀ ಎತ್ತಾಗಿರೋದಕ್ಕೆ ಇಲ್ಲಿ ಗಂಟ ಭಗವಂತ ನನ್ನ ಅಕ್ಕಾರಾಗ್ಲೂ ಇರಲಿ ಅಂದ್ಬಿಟ್ಟು ಬಿಟ್ಟು ಕೊಟ್ಟಿರೋದು. ತೊಟ್ಗಳು ತಟ್ವಟ ಕಲ್ತಿದ್ರೆ ಕರ್ಕೊಬಿಡೋನು, ನೀನು ಜಾಸ್ತಿ ದಿವಸ ಇರೋದು ಬೇಡ ಬಂದ್ಬಿಡು ಅಂತ. ಸರಿಯಾ, ಅದೇ ನೋಡು ಬಂಗ್ವ, ಹೋಯ್ತೀನಿ, ನಾನು ಯಾಕೆ ಹೇಳಕ್ ಹೋಗನೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.